ಸೋದರ ಸಮಾನ ಅದಕ್ಕೆ MLC ಅನಿಲನು, ನಮ್ಮೂರು ಪಕ್ಕದವರು ಅನಿಲನವರು ನನ್ನ ಬಗ್ಗೆ ತುಂಬಾ ಮಾತಾಡ್ತಾವ್ರಿ, ಎಲ್ಲ ಕಡೆ ಮಾತಾಡ್ತಾವ್ರಿ. ಸಮೃದ್ಧಿ ಮಂಜೆ మగోళ్ళు అనేసా, మేము మగోళ్ళు కాదంట. ಸಮೃದ್ಧಿ ಮಂಜು చెప్తా ఉన్నాడు. అవును, ఇప్పుడు చెప్తా ఉన్నాను, ఇప్పుడు చెప్తా ఉన్నాను. ఆ పొద్దు నేను వచ్చినప్పుడు మీ కాంగ్రెస్ వాడు కుప్పళ్ళోడు, వాడు కుప్పళ్ళోడు, వాడు శ్రీనివాసపురం వాడు, శ్రీనివాసపురం వాడు. ನಾನು ಯಾವತ್ತು ಹೇಳ್ತೀನಿ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಬಂದೇ ಬರುತ್ತೆ. ಮಾತಾಡೋಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೊಬೇಕು. ನನ್ನ ಸೋದರ ಸಂಬಂಧ ಅನಿಲನಿಗೆ ಹೇಳ್ತೀನಿ, ಇನ್ನೂ ಪ್ರಚಾರ ಮಾಡೋಣ ನನ್ನ ಬಗ್ಗೆ, ಇನ್ನೂ ಜೋರಾಗಿ ಮಾಡು. ಸಿದ್ಧಘಟ್ಟಲ್ಲೂ ಮಾಡ್ತಾ ಇದೀಯಾ, ಶ್ರೀನಿವಾಸಪುರಲ್ಲೂ ಮಾಡ್ತಾ ಇದೀಯಾ. ಅಲ್ಲೇ ಒಂದು 30 ದಿವಸದಿಂದ ಈ ಮೀಡಿಯಾವ್ರು ಮಾಡಿದ್ರು, ಇವಾಗ ನೀವು ಮಾಡ್ತಾ ಇದ್ದೀರಿ, ಮಾಡಿ. ಪುಕ್ಸಟ್ಟಾಗಿ ಹೆಸರು ಹೋಗ್ತೈತೆ ನಂದೇನು ಅದಲ್ವಾ? ಸೊ ದಯವಿಟ್ಟು ಒಂದನ್ನು ಅರ್ಥ ಮಾಡ್ಕೊಳ್ಳಿ. ಒಂದು, ನಮ್ಮ Mulbagal ತಾಲೂಕಲ್ಲಿ ಯಥೇಚ್ಛವಾಗಿ BJP JDS ಒಂದಾಗಿ ನನಗೇನು ಒಂದು ನಿಯರ್ ಬೈ 1 ಲಕ್ಷ ಓಟ್ ಕೊಟ್ಟಿದ್ದೀರಿ, ಅದಕ್ಕಿಂತ ಹೆಚ್ಚಿನ ರೀತಿ ನನ್ನ ಸ್ನೇಹಿತನಿಗೆ ಕೊಡಿಸ್ಬೇಕು, ಅವ್ರನ್ನ ಕಳಿಸೋ ಮುಖಾಂತರವಾಗಿ ಅವ್ರಿಗೆ ಆಶೀರ್ವಾದ ಮಾಡಬೇಕು. ಸೊ ಇನ್ನು ಸಿ ಕುಮಾರು ಕುಮಾರಸ್ವಾಮಿ ಬಗ್ಗೆ, ಸಿದ್ದರಾಮಯ್ಯನೂ ಕುಮಾರಸ್ವಾಮಿ ಬಗ್ಗೆ, ಎಷ್ಟು ಜನ ಕಾಂಗ್ರೆಸ್ ನಾಯಕರು ಎಲ್ಲ ಕುಮಾರಸ್ವಾಮಿ ಬಗ್ಗೆನೇ. ಯಾಕೆ ಹೇಳಿ? ಅವ್ರ ಕಣ್ಣೆಲ್ಲ BJP ಮೇಲಲ್ಲ, JDS ಮೇಲೆ. ಈ ನನ್ನ ಮಕ್ಕಳು 3 ಬಂದರು ಪುಟಕ್ ಬಿಡ್ತಾರೆ ಅಂತ ಭಯ ಅವ್ರಿಗೆ. ಮುಂದಿನ ದಿವಸ ಈ 3ಕ್ಕೆ 3 ಗೆದ್ಬಿಟ್ರೆ ಭಯ ಅವ್ರಿಗೆ. ನೀವು ನೋಡಿ, ಈ ಕಾಂಗ್ರೆಸ್ ಮೊನ್ನೆ ಎಲ್ಲ ಮನೆಯವ್ರು ಕೇಳಿ, ಸಿದ್ದರಾಮಯ್ಯ ಕೇಳಿದ್ರು ಏನಂತ, ಎಷ್ಟು ಗೆಲ್ತಾರೆ JDS? 3ಕ್ಕೆ 3 ಗೆಲ್ಲಲ್ಲ. ಅವ್ರಿಗೆ ಗೊತ್ತು ಮುಂದೆ ಗೆಲ್ಲೋದು 3 ಅಂತ. ಕಾಂಗ್ರೆಸ್ ಗೆಲ್ಲೋದೇ 3 ಅಂತ ಗೊತ್ತು. ಅದಕ್ಕೆ ನಮ್ಮ ಮೇಲೆ 3ಕ್ಕೆ 3 ಗೆಲ್ಲಲ್ಲ, ಎರಡೇ ಬರುತ್ತೆ, ಏನೇ ಮಾಡಿ. ಸೊ ದಯವಿಟ್ಟು.